Welcome back to my YouTube channel. ಇವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಮ್ಮ ಯಜಮಾನ್ರ ಫ್ರೆಂಡು ಮನೇಲಿ ಬ್ರೇಕ್ಫಾಸ್ಟ್ಗೆ ನಮ್ಮಿಬ್ಬರನ್ನ ಕರೆದಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಇನ್ನೇನು ಸ್ಪೆಷಲ್ ಅಂತ ಅಂದರೆ, ಅವ್ರ ಮನೆಯಲ್ಲಿ ನನ್ನ ಯೂಟ್ಯೂಬ್ ಫ್ಯಾನ್ ಒಬ್ಬರು ಇದ್ದಾರೆ. ನಾನು ಯಾರು ಅಂತ ಅಲ್ಲಿ ಹೋದ್ಮೇಲೆ ಪರಿಚಯ ಮಾಡಿಸ್ತೀನಿ. ಸೊ ಇವಾಗ ರೆಡಿ ಆಗಿಬಿಟ್ಟು ಹೊರಡೋಣ. ಸೊ ಇವಾಗ ಆಲ್ಮೋಸ್ಟ್ ರೆಡಿ ಆಗಾಯಿತು. ಇವಾಗ ವಾಚ್ ಹಾಕ್ಕೊಳ್ಳೋಣ. ಇದು ನಮ್ಮ ಯಜಮಾನ್ರು ಫಸ್ಟ್ ಗಿಫ್ಟ್ ಮಾಡಿದ್ದು ಎಂಗೇಜ್ಮೆಂಟ್ ಆದಮೇಲೆ. ಸೊ ಅವ್ರ ಕಡೆಯಿಂದ ಫಸ್ಟ್ ಗಿಫ್ಟ್ ಬಂದಿದ್ದೇನೆ. ಹೆಂಗಿದೆ? ಹಾಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಒಂದು ಪಾಪು ಇದೆ ಚೆರಿ ಅಂತ, ಅವ್ರಿಗೆ ಚಾಕ್ಲೇಟ್ ತರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನನಗೂ 2-3 ದಿನದಿಂದ ಸ್ವಲ್ಪ ಗಂಟಲು ನೋವೆಲ್ಲ ಆಗಿದೆ, ಸ್ವಲ್ಪ ಹುಷಾರಿಲ್ಲ. ಅದು ವ್ಲಾಗ್ ಮಾಡ್ತಾ ಇದ್ದೀನಿ. ಯಾಕಂತ ಅಂದರೆ ನನ್ನ ಫ್ಯಾನ್ನ ಇವತ್ತು ನಾನು ತೋರಿಸ್ಬೇಕು ಅಂತ ಅಂದ್ಬಿಟ್ಟು. ಬಂದರು ಚಾಕ್ಲೇಟ್ ತಗೊಂಡು.
Blogger. Monkey blogger. Try ಮಾಡ್ತಾನೆ ಇದೆ ಇನ್ನು.
ಮತ್ತೆ ಮಾಡೋ ಕಾಪಿ ಚೇಷ್ಟೆಗಳು ಗೊತ್ತಾಗದೆ ಇರ್ಬೋದು. Let's go. ಹಣ್ಣು ತರಕ್ ಹೋಗ್ತಾ ಇದ್ದಾರೆ ಇವಾಗ.
ಪದೇ ಪದೇ ಎಲ್ಲ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ ಡೈಲಿ ವ್ಲಾಗ್ ಮಾಡು ಮತ್ತು ಅಡುಗೆ ವೀಡಿಯೋಸ್ ಮಾಡಿ ಹಾಕು ಅಂತ. ಬಟ್ ನನಗೆ ಒಂದು ತಿಂಗಳಿಂದನೂ ನನಗೆ ಹೆಲ್ತ್ ಅಷ್ಟು ಸರಿ ಇಲ್ಲ. ಸೊ ನನಗೆ ಯಾವಾಗ ಕಂಫರ್ಟಬಲ್ ಅಂತ ಅನಿಸುತ್ತೆ ಹೆಲ್ತ್ ಎಲ್ಲ, ಸೊ ಅವಾಗಿಂದ ಸ್ಟಾರ್ಟ್ ಮಾಡ್ತೀನಿ ಇವೆಲ್ಲನೂ. ಪ್ರತಿ ಸಲನೂ ವೀಡಿಯೋ ಹಾಕಿದಾಗ ನೀನು ಡೈಲಿ ವ್ಲಾಗ್ ಮಾಡು ಅಂತಲೇ ಹೇಳ್ತೀರಾ ಸುಮಾರು ಜನ. ಖಂಡಿತ ನಾನು ನೆಕ್ಸ್ಟಿಂದ ಟ್ರೈ ಮಾಡ್ತೀನಿ, ನನಗೆ ಹುಷಾರೆಲ್ಲ ಅದಾದಮೇಲೆ.
India creator.
ಏನೇನೋ ಹಣ್ಣು ತಂದಿದ್ದಾರೆ, ಬಟ್ ಅದು ಯಾವ ರೇಂಜಿಗೆ ಸೆಲೆಕ್ಟ್ ಮಾಡ್ಕೊಂಡು ತಂದಿದ್ದಾರೋ ಏನೋ ಗೊತ್ತಿಲ್ಲ.
ಯಾವ ಚೂಟ್ ಮೆಣಸಿನ್ಕಾಯಿ.
ಕುಚ್ ನಹೀ ಪತಿ.
My life that can make it full. I be lost, I be found in the broken. A way out in the crowd, feeling open. Find somebody in my life that can make it full. That one's just me times two.
So finally reach ಆದ್ವಿ. ಆಗಲೇ ಸವೀನ್ ಅಣ್ಣನು ಬಂದಿದ್ರು. ಇವ್ರದ್ದೆಲ್ಲ ಬಾಯ್ಸ್ದೊಂದು ಗ್ಯಾಂಗ್ ಇದೆ, ಅವರೆಲ್ಲ ಮೀಟಪ್ ಮಾಡೋಣ ಅಂತ ಮಾತಾಡ್ಕೊಂಡಿದ್ದಾರೆ ಇವತ್ತು. ನನ್ನ ಯೂಟ್ಯೂಬ್ ಫ್ಯಾನ್ ಒಬ್ರು ಇದ್ದಾರೆ ಅಂತ ಹೇಳಿದ್ನಲ್ಲ, ಅದು ಇವರೇ ಚೆರ್ರಿ ಅಂತ. ನಾನು ಪ್ರತಿ ವಿಡಿಯೋಸ್ನು ತಪ್ಪದೆ ನೋಡ್ತಾಳಂತೆ. ಹಾಯ್ ಚಿನಿ, ನಮ್ದು ಯೂಟ್ಯೂಬ್ ಫ್ಯಾನ್ ಅಲ್ವಾ, ಇಂಟ್ರೊಡ್ಯೂಸ್ ಮಾಡ್ಸೋಣ ಎಲ್ರಿಗೂ ಅಂತ. ನಮ್ ಚಿನ್ನಿ ಏನೇನೋ ಬಿಡಿಸಿದ್ದಾಳೆ, ತೋರ್ಸು ಚಿನ್ನಿ ಇವಾಗ. ಇದೆಲ್ಲ ನೀನೇ ಮಾಡಿರೋದಾ? ಹೌದಾ, ಸೂಪರ್ ಸೂಪರ್. ಓಕೆ, ಅದ್ಯಾರು?
ನಮ್ಮ ಮ್ಯಾಮ್.
ಓ ಸೂಪರ್. ಇದು ನೀನೇ ಡ್ರಾಯಿಂಗ್ ಮಾಡಿರೋದಾ ಇಲ್ಲ ಫಿಲ್ಮ್ ಮಾಡಿರೋದಾ?
ನಾನೇ ಫಿಲ್ಮ್ ಮಾಡಿದ್ದು.
ಓ, ಇದು ಸಖತ್ತಾಗಿದೆ ಚಿನ್ನಿ. ಇದೆಲ್ಲ ಸ್ಕೂಲಲ್ಲಿ ಮಾಡ್ಸೋದಾ ನಿಂಗೆ?
ಇದೆಲ್ಲ ಡ್ರಾಯಿಂಗ್ ಕ್ಲಾಸಸ್.
ಓ, ಡ್ರಾಯಿಂಗ್ ಕ್ಲಾಸೇ ಎಕ್ಸ್ಟ್ರಾ. ಓ, ಇದು ನೀನೇ ಮಾಡಿರೋದಾ ವೈಟ್ ಕರ್ಚಿಪ್ಗೆ?
ಅಮ್ಮ ಮಾಡ್ಸಿದ್ರು.
ಚೆರಿ ಏನೇನು ಡ್ರಾಯಿಂಗ್ ಮಾಡಿದ್ದಾಳೆ, ಏನೇನು ಕ್ರಾಫ್ಟ್ ಮಾಡಿದ್ದಾಳೆ ಎಲ್ಲನೂ ಒಂದೊಂದಾಗಿ ತೋರಿಸ್ತಾ ಇದ್ಲು. ಅದೇ ಒಂಥರ ಮಕ್ಕಳಿಗೆ ಖುಷಿ ಅಲ್ವಾ, ಅವ್ರೇನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡಿದರೆ ಅದೇ ಒಂಥರ ದೊಡ್ಡ ಟ್ರೆಷರ್ ಥರ ಅವ್ರಿಗೆ. ಎಲ್ಲನೂ ಖುಷಿ ಖುಷಿಯಿಂದ ನಮಗೆ ತೋರಿಸ್ತಾ ಇದ್ಲು. ನಾವೆಲ್ಲರೂ ಟಿವಿನಲ್ಲಿ ಮೂವಿ ನೋಡ್ತಾ ಇದ್ವಿ.
ಸೊ ಅದರಿಂದ ನಾನು ರಿಯಲ್ ವಾಯ್ಸ್ ಹಾಕೋಕ್ಕಾಗ್ತಾ ಇಲ್ಲ, ಯಾಕಂದರೆ ಅಲ್ಲಿ ಪ್ಲೇ ಆದಾಗ ಅದ್ರ ಸೌಂಡ್ ಎಲ್ಲ ಇದರಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಸೊ ಅದು ಕಾಪಿರೈಟ್ ಬೀಳೋ ಸಾಧ್ಯತೆ ಇರುತ್ತೆ, ಅದಕ್ಕೆ ನಾನು ಇಲ್ಲಿ ಹಾಕ್ತಾ ಇಲ್ಲ. ನಾವು ಹೋದ ತಕ್ಷಣ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಮೂವಿ ನೋಡಿಬಿಟ್ಟು ಮತ್ತು ಅದ್ರ ಜೊತೆ ಅದು ಇದು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಚಿನ್ನಿ ಬೇಜಾರು ಮಾಡ್ಕೊಂಬಿಟ್ಟಿದ್ದಾಳೆ.
ಸೊ ಹೊರಡೋಣ ಅಂತ ಹೋಗುವಾಗ ಚೆರಿ ಅಂತೂ ಎಲ್ಲ ಹೋಗ್ತಾ ಇದ್ದೀವಿ ಅಂತ ಬೇಜಾರು ಮಾಡ್ಕೊಂಡಿದ್ಲು. ಅವಳು ಬೇಜಾರಾಗಿರೋದು ನೋಡಿ ನನಗೆ ಬೇಜಾರಾಗ್ತಿತ್ತು, ಅಷ್ಟು ಕ್ಯೂಟಾಗಿ ಬೇಜಾರು ಮಾಡಿಕೊಂಡು ಓಡಾಡ್ತಾ ಇತ್ತು.
ಚಿನ್ನಿ ಬಾಯ್, ಚಿನ್ನಿ ಬಾಯ್ ಬಾಯ್. ಪಾಪ.
ಬಾಯ್ ಮಾಡು, ಹೇಳು ಇರಿ ಅಂತ ಹೇಳು, ಅವ್ರಿಗೆ ಹೇಳು ಇರಿ ಅಂತ.
ನೀನು ಬರ್ತೀಯಾ ಮನೆಗೆ ಇವಾಗ? ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ನಾನು. ಹಾಂ, ಬರ್ತೀಯಾ?
ಸೊ ನಾನು ಫೈನಲಿ ಮನೆಗೆ ರೀಚ್ ಆದೆ. ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಸೊ ಅವ್ರದ್ದು ಫ್ರೆಂಡ್ಸ್ ಮೀಟಪ್ ಇದ್ದಿದ್ದರಿಂದ ನನಗೆ ಮನೆಗೆ ಡ್ರಾಪ್ ಕೊಟ್ಬಿಟ್ಟು ಇನ್ನೊಬ್ರು ಫ್ರೆಂಡ್ ಮನೆ ಇಲ್ಲೇ ಹತ್ತಿರದಲ್ಲಿದೆ, ಅಲ್ಲಿಗೆ ಹೋದರು. ಅವ್ರ ಮನೆಯಲ್ಲಿ ನಾವು ಹೋಗಾದ್ಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಸುಮಾರು ಹೊತ್ತು ಏನೇನೋ ಮಾತಾಡ್ತಾ ಕೂತಿದ್ವಿ. ಒಂಥರ ಗುಡ್ ಡೇ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ ಅವ್ರ ಜೊತೆ. ಸೊ ಒಂದು ಪಾರ್ಸಲ್ ಬಂದಿದೆ, ಅದೇನು ಅಂತ ಓಪನ್ ಮಾಡ್ತೀನಿ. ಆ್ಯಕ್ಚುಲಿ ಬೆಳಗ್ಗೆನೇ ಬಂದಿದ್ದು, ನಾನು ಹೇಳೋಕ್ಕಿಂತ ಮುಂಚೆನೇ ಪಾರ್ಸೆಲ್ ಬಂದಿದೆ. ಬಟ್ ನನಗೆ ಓಪನ್ ಮಾಡೋಕೆ ಬೆಳಗ್ಗೆ ಟೈಮ್ ಇರಲಿಲ್ಲ. ಎದ್ದ ತಕ್ಷಣ ಅವ್ರ ಮನೆಗೆ ತಿಂಡಿ ಹೊರಟ್ವಲ್ಲ. ಇದು ನೈಟ್ ಆರ್ಡರ್ ಮಾಡಿದ್ದು, ನಾನು ಬೆಳಗ್ಗೆ ಏಳೋದ್ರೊಳಗಡೆನೇ ಬಂದಿದೆ. ಇದು ನಾನು ಆರ್ಡರ್ ಮಾಡಿರೋದಲ್ಲ, ನಮ್ಮ ಮನೆಯವ್ರು ಆರ್ಡರ್ ಮಾಡಿದ್ದು. ನನಗೆ ಬಾಡಿ ಪೇಯ್ನ್ ಇತ್ತು ಅಂತ ಅಂದ್ಬಿಟ್ಟು ಹೇಳಿದ್ಕೆ ನೈಟ್ ನೋಡಿ ಅವರು ಆರ್ಡರ್ ಮಾಡಿದ್ದಾರೆ. ಆ್ಯಕ್ಚುಲಿ ನನಗೆ ತರಿಸಿ ಅಂತ ಏನು ಹೇಳಿರಲಿಲ್ಲ. ಇದು ಯಾವ ಥರ ಯೂಸ್ ಆಗುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತಾ ಏನು ನೋಡಬೇಕು. ಇದು ಎಲೆಕ್ಟ್ರಿಕ್ ಮಸಾಜರ್ ಅಂತ ಇದ್ರು ಇರೋದು. ಇದ್ರದ್ದು ಅಮೌಂಟು ವರ್ತ್ ಇದೆಯಾ ಅಥವಾ ಇಲ್ವಾ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಓಪನ್ ಮಾಡೋಣ ಆಮೇಲೆ. ಮಸಾಜರ್ ಹೆಡ್ ಅಂತ ಅಂತಾರಂತೆ. ಇದು ನಂಗೆ ಭಯ ಆಗ್ತಿದೆ ಹಾಕೋದಿಕ್ಕೆ, ಇದು ಎಲೆಕ್ಟ್ರಿಕ್ದಲ್ವಾ. ಇಲ್ಲಿ ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಫುಲ್ ಜೋಶಾಗಿ ಮಾತಾಡೋಕ್ಕಾಗ್ತಿಲ್ಲ. ಮೊದಲೇ ನಾನು ಸ್ವಲ್ಪ ಜೋಶಾಗಿ ಮಾತಾಡಲ್ಲ, ಬಟ್ ಅದರಲ್ಲೂ ಇವಾಗ ಹುಷಾರಿಲ್ಲದೆ ಇರೋದ್ರಿಂದ ನಂಗೆ ಜಾಸ್ತಿ ಎನರ್ಜಿ ಇಲ್ಲ. ಆಫ್ ಆಗಿದೆ, ಆನ್ ಮಾಡ್ತೀನಿ. ಇದು ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅಂದರೆ ಸಕ್ಕತ್ತಾಗಿದೆ ಮಸಾಜರ್ ಮಾತ್ರ. ನೋಡಿ, ನನ್ನ ಸ್ಕಿನ್ನೇ ಮೂವ್ ಆಗ್ತಾ ಇದೆ ಅಲ್ಲಿ. ನಿಮ್ಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ನಂದು ಅದು ಸ್ಕಿನ್ನೇ ಮೂವ್ ಆಗ್ತಾ ಇದೆ ಅಷ್ಟು. ಇದು ಸ್ಟಾರ್ಟಿಂಗ್ ಸ್ಪೀಡ್ ಇಷ್ಟೇ ಇರೋದು, ಅದರಲ್ಲೇ ಇಷ್ಟು ಮೂವ್ ನಾನೇನು ಪ್ರೆಸ್ ಮಾಡಿಲ್ಲ ಅದನ್ನು.
ಇಷ್ಟು ಸ್ಪೀಡಾಗಿ ವರ್ಕ್ ಆಗ್ತಿದೆ. ಸಕ್ಕತ್ತಾಗಿದೆ ಮಸಾಜರ್ ಮಾತ್ರ ಇದು. ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ ಅಥವಾ ತುಂಬ ಕೆಲಸ ಮಾಡಿ ಟಯರ್ಡ್ ಆಗೋರು ಇರ್ತಾರೆ. ಸೊ ಇದ್ರದ್ದು ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ, ಎಷ್ಟು ಪ್ರೈಸು, ಹೆಂಗೆ ಯೂಸ್ ಮಾಡೋದು, ಯಾವುದರಿಂದ ತರಿಸಿದ್ದು, ಎಲ್ಲ ಡೀಟೇಲ್ಸ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you, bye bye.